ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 2025ರಲ್ಲಿ ಅಕ್ಷಯ ತೃತೀಯ ಹಬ್ಬವನ್ನು ಏಪ್ರಿಲ್ 30ನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತದೆ. ಈ ದಿನದಂದು ಮನೆಯಲ್ಲಿ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಹಣದ ಕೊರತೆ ಮತ್ತು ಧನಧಾನ್ಯದ ಕೊರತೆ ಇರುವುದಿಲ್ಲ. ಹಾಗಾದರೆ ಅಕ್ಷಯ ತೃತೀಯದ ದಿನದಂದು ಈ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು, ಯಾವ ರೀತಿ ಪೂಜಿಸಬೇಕು ಎಂಬ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಅಕ್ಷಯ ಪಾತ್ರೆಯನ್ನು ನಾವು ದೇವರ ಮನೆಯಲ್ಲಿ ಸ್ಥಾಪನೆ ಮಾಡಬೇಕು. ಮೊದಲನೆಯದಾಗಿ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ನೀರಿನಿಂದ ಕಲಸಿದ ಅರಿಶಿನವನ್ನು ಹಚ್ಚಿ ಅಥವಾ ಸಾರಿಸಿ ಅದರ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿ ಅಥವಾ ಕುಬೇರ ರಂಗೋಲಿಯನ್ನು ಬಿಡಿಸಿ, ಯಾವುದಾದರೂ ಲಕ್ಷ್ಮಿಗೆ ಸಂಬಂಧಪಟ್ಟ ಒಂದು ರಂಗೋಲಿಯನ್ನು ಬಿಡಿಸಿ ಆ ರಂಗೋಲಿಗೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆಯನ್ನು ಇಟ್ಟು ನಂತರ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಬೇಕು. ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಲು ಒಂದು ಮಣ್ಣಿನ ಮಡಿಕೆ ಅಥವಾ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಆ ಮಣ್ಣಿನ ಪಾತ್ರೆಯ ಸುತ್ತಲೂ ಅರಿಶಿನವನ್ನು ಹಚ್ಚಿ ಸ್ವಲ್ಪ ಅರಿಶಿನಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಸಿ ಆ ಪೇಸ್ಟನ್ನು ಆ ಮಡಿಕೆಯ ಸುತ್ತಲೂ ಹಚ್ಚಬೇಕು. ನಂತರ ಕೆಂಪು ಬಣ್ಣದಿಂದ ಅಂದರೆ ಕುಂಕುಮದಿಂದ ಶ್ರೀ ಎಂದು ಬರೆದು ನಂತರ ಆ ಮಡಿಕೆಗೆ 5 ಕಡೆಯಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಿ ಶ್ರದ್ಧಾ ಭಕ್ತಿಯಿಂದ ಆ ರಂಗೋಲಿ ಮೇಲೆ ಇಟ್ಟು ಸ್ಥಾಪನೆ ಮಾಡಿ. ನಂತರ ಆ ಅಕ್ಷಯ ಪಾತ್ರೆಗೆ ಅಕ್ಕಿ ಅಥವಾ ಉಪ್ಪನ್ನು ಹಾಕಬೇಕು. ಉಪ್ಪು ಲಕ್ಷ್ಮಿಯ ಸ್ವರೂಪ. ಉಪ್ಪನ್ನಾದರೂ ಹಾಕಬಹುದು ಅಥವಾ ಅಕ್ಕಿಯನ್ನಾದರೂ ಹಾಕಬಹುದು. ಹಾಗೆ ದವಸ ಧಾನ್ಯವನ್ನು ಕೂಡ ಆ ಪಾತ್ರೆಗೆ ಹಾಕಬಹುದು. ಇದರಿಂದ ಮನೆಯಲ್ಲಿ ದವಸ ಧಾನ್ಯದ ಕೊರತೆ ಇರುವುದಿಲ್ಲ. ಅಕ್ಕಿಯನ್ನು ಹಾಕಿದ ನಂತರ ಒಂದು ಕೆಂಪು ಬಟ್ಟೆ, ಒಂದು ಶುದ್ಧವಾದ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಬಟ್ಟೆಯ ಒಳಗೆ ಬೆಳ್ಳಿ ಅಥವಾ ಬಂಗಾರದ ನಾಣ್ಯ ಆಗಿರಬಹುದು ಅಥವಾ ಚಿಕ್ಕದಾದ ವಸ್ತು ಆಗಿರಬಹುದು, ಅದು ಬೆಳ್ಳಿ ಅಥವಾ ಬಂಗಾರದ್ದೇ ಆಗಿರಬೇಕು. ಅಂಥ ವಸ್ತುವನ್ನು ಆ ಬಟ್ಟೆಯಲ್ಲಿ ಇಟ್ಟು ನಂತರ ಸ್ವಲ್ಪ ಹಣ ಹಾಗೆ ನಾಣ್ಯವನ್ನು ಸಹ ಇಡಬೇಕು. ಆ ಕೆಂಪು ಬಟ್ಟೆಯಲ್ಲಿ ನಾಣ್ಯ ಮತ್ತು ಹಣವನ್ನು ಇಟ್ಟು ಹಾಗೆ ಬೆಳ್ಳಿ ಮತ್ತು ಬಂಗಾರವನ್ನು ಇಟ್ಟು ಅದನ್ನು 3 ಗಂಟಾಗಿ ಕಟ್ಟಿ ಆ ಪಾತ್ರೆಯೊಳಗೆ ಇಡಬೇಕು. ನಂತರ ಲಕ್ಷ್ಮಿಗೆ ಪ್ರಿಯವಾದ 2 ಕವಡೆ, 2 ಗೋಮತಿ ಚಕ್ರ ಹಾಗೆ 2 ಕಮಲದ ಬೀಜವನ್ನು ಸಹ ಆ ಮಡಿಕೆಯಲ್ಲಿ ಹಾಕಿ. ಗೋಮತಿ ಚಕ್ರ, ಕವಡೆ ಮತ್ತು ಕಮಲದ ಬೀಜ ನಿಮ್ಮ ಮನೆಯಲ್ಲಿದ್ದರೆ ಹಾಕಿ, ಇಲ್ಲವಾದರೆ ಹಾಗೆ ಸ್ಥಾಪನೆ ಮಾಡಿ ಕೂಡ ಪೂಜೆ ಮಾಡಬಹುದು. ನಂತರ ನಿಮ್ಮ ಮನೆಯಲ್ಲಿರುವ 2 ಏಲಕ್ಕಿ ಹಾಗೆ 2 ಲವಂಗವನ್ನು ಸಹ ಆ ಅಕ್ಷಯ ಪಾತ್ರೆ ಒಳಗೆ ಹಾಕಿ. ಇದು ಹಣವನ್ನು ಆಕರ್ಷಿಸುತ್ತದೆ. ಇದರಿಂದ ಮನೆಯಲ್ಲಿ ಹಣದ ಕೊರತೆ ಇರುವುದಿಲ್ಲ. ಇಷ್ಟನ್ನು ಅಕ್ಷಯ ಪಾತ್ರೆಯಲ್ಲಿ ಹಾಕಿದ ನಂತರ ಅಕ್ಷಯ ಪಾತ್ರೆಗೆ ಹೂವನ್ನು ಇಟ್ಟು ನಂತರ ಅಕ್ಷತೆಯನ್ನು ಹಾಕುತ್ತಾ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ.
ತಾಯಿ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಹಣದ ಕೊರತೆ ಮತ್ತು ದವಸ ಧಾನ್ಯದ ಕೊರತೆ ಇಲ್ಲದ ಹಾಗೆ ನೋಡಿಕೊಳ್ಳಿ ಎಂದು ಪ್ರಾರ್ಥನೆ ಮಾಡಿ ಮಾಡಿ ಶ್ರದ್ಧಾ ಭಕ್ತಿಯಿಂದ ಆ ಅಕ್ಷಯ ಪಾತ್ರೆಯನ್ನು ಪೂಜೆ ಮಾಡಿದರೆ ನಿಮ್ಮ ಮನೆಯು ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡಿರುತ್ತದೆ. ಈ ಅಕ್ಷಯ ಪಾತ್ರೆಯನ್ನು ಅಕ್ಷಯ ತೃತೀಯ ದಿನದಂದು ಸ್ಥಾಪನೆ ಮಾಡಿ, ಅದರಲ್ಲೂ ಲಕ್ಷ್ಮೀ ಫೋಟೋದ ಬಲಭಾಗದಲ್ಲಿ ಈ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡುವುದರಿಂದ ನಿಮ್ಮ ಮನೆಯು ಅಕ್ಷಯವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಎಂದು ತಿಳಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನದಂದು ಲಕ್ಷ್ಮೀ ದೇವಿಯನ್ನು ಯಾವ ರೀತಿ ಪೂಜಿಸಬೇಕು, ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸುತ್ತೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ವಿಡಿಯೋಗಾಗಿ ಸ್ನೇಹಲೋಕ ಕೆಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.